ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಚಿರು ಕನ್ನಡ ಬ್ಲಾಗ್ಗೆ ಸ್ವಾಗತ. ನಾನು ನಿಮ್ಮ ರಕ್ಷಿತಾ ನಾಗರಾಜ್. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾವು ಹುಬ್ಳಿಯಲ್ಲಿರುವಂತಹ ಉಣಿಕಲ್ ಕೆರೆಗೆ ಬಂದಿದ್ದೀವಿ. ಉಣಿಕಲ್ ಕೆರೆ ನೋಡಲಿಕ್ಕೆ ಅಂತೇಳಿ ಬಂದ್ವಿ. ನೋಡಿ, ಇದೇ ಹೊರಗಿನ ಜಾಗ. ಉಣಿಕಲ್ ಕೆರೆಯ ಆಪೋಸಿಟಲ್ಲಿ ಇರುವಂಥದ್ದು. ಪಾರ್ಕಿಂಗ್ ಮಾಡಲಿಕ್ಕೆಲ್ಲ ಯಾವುದೇ ಥರ ಗಾಡಿ ಬಂದರೂ ಪಾರ್ಕಿಂಗ್ ಮಾಡಲಿಕ್ಕೆ ತುಂಬಾ ವ್ಯವಸ್ಥೆ ಇದೆ, ಚೆನ್ನಾಗಿದೆ. ಇದಾದ ಮೇಲೆ ಇಲ್ಲಿ ನಾನು ಮಾರೋ ಮಾರ್ಕ್ ನೋಡ್ಸಿಲ್ಲ, ಆ ಹುಡುಗಿಯರನ್ನ ನೋಡ್ಕೊಂಡಿರಿ. ನೆಕ್ಸ್ಟ್ ನಾನು ವಿಡಿಯೋದಲ್ಲಿ ಏನಂತ ಹೇಳ್ತೀನಿ. ಅದಾದ ಮೇಲೆ ಒಬ್ಬೊಬ್ಬರು ವ್ಯಕ್ತಿಗೆ 10 ರೂಪಾಯಿ ಟಿಕೆಟ್ ಅನ್ನಂಗೆ ಮಾಡ್ತಾರೆ. ಆ ಟಿಕೆಟ್ನ ತೊಗೊಂಡು ನಾವು ಒಳಗೆ ಬಂದು, ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಲೈಕ್ ಕೊಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಈಗ ಒಳಗೆ ಬಂದ್ವಿ. ಇದು ನೋಡಿ, ಸುತ್ತ ತೋರಿಸ್ತಾ ಇದ್ದೇನಲ್ವ, ಪಾರ್ಕು ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆ. ನಾನು ಫಸ್ಟ್ ಟೈಮು ಬಂದಾಗ ಚಿನ್ನಿ ಪ್ರೆಗ್ನೆಂಟ್ ಇದ್ದಾಗ ನಾನು ಇಲ್ಲಿಗೆ ಬಂದಿದ್ದೆ. ಜಸ್ಟ್ ಹಾಗೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಸುಸ್ತಾಗಿತ್ತು ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ಗೆ ಬಂದಿದ್ವಿ ನಾವು. ಹಾಗೆ ಬಂದುಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ರಿಟರ್ನ್ ಹೋಗ್ಬಿಟ್ವಿ. ಅದಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಒಳಗೆ ಸ್ಟಾರ್ಟಿಂಗ್ ಬಂದಷ್ಟೇ ನಮ್ಮ ಲೆಫ್ಟ್ ಸೈಡು ಒಂದು ಹೋಟೆಲ್ ಇದೆ. ಬೇಕಾದ್ರೆ ಊಟ ಆಗಿರ್ಬೋದು, ಟಿಫನ್ ಆಗಿರ್ಬೋದು, ಚಾಟ್ಸ್ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ಮಾಡಿಕೊಡ್ತಾರೆ ಅಲ್ಲೂ ಸಹ. ನೋಡಿ, ನಮ್ಮ ಚಿನ್ನಿ ಇಲ್ಲಿ ಇಳ್ಕೊಂಡೋಳು. ರಿಟರ್ನ್ ನಾನು ಬರೋವರೆಗೂ ಅವಳು ನನ್ನ ಜೊತೆ ಎತ್ಕೊಂಡ್ಲಿಕ್ಕೆ ಬರಲೇ ಇಲ್ಲ. ಅವಳು ಬರೀ ನಡ್ಕೊಂಡೇ ಓಡಾಡ್ಬಿಟ್ಲು ಅಲ್ಲಿ. ನೋಡಿ, ಇಲ್ಲಿ ಬೋಟ್ ಸಹ ಇತ್ತು. ನಾವು ಬಂದಾಗ ಸ್ಟಾರ್ಟಿಂಗಲ್ಲಿ ಬೋಟ್ ಇತ್ತಿಲ್ಲಿ. ಅಂದರೆ ಈಗ 2.5 ಇಯರ್ಸ್ ಬ್ಯಾಕ್ ಬಂದಿದ್ದೆ ನಾನು. ಇಲ್ಲಿ ಬೋಟ್ ಸಹ ಇತ್ತು, ಬೋಟಲ್ಲೆಲ್ಲ ಆಡಿಸಿರೋರು. ಬಟ್ ಈಗ ಯಾಕೆ ತೆಗ್ದಿದ್ದಾರೋ ಗೊತ್ತಿಲ್ಲ, ನಾವು ಮಳೆ ಅಂತ ಗಾಳಿ ಅಂತ ತೆಗ್ದಿದ್ದಾರೆ ಅನಿಸುತ್ತೆ. ಇಲ್ಲಿ ನಾವು ಬಂದಾಗ ನಿನ್ನೆ ಮಳೆ ಆಗಿತ್ತು ಅನಿಸುತ್ತೆ. ಹಂಗಾಗಿ ಇಲ್ಲಿ ಒಂದು ಸ್ವಲ್ಪ ಮಣ್ಣೆಲ್ಲ ಹಸಿ ಹಸಿ ಇದೆ. ಇಲ್ಲಿ ಮಣ್ಣೆಲ್ಲ ಒಂದು ಸ್ವಲ್ಪ ನೋಡಿ, ಇದು ಹುಲ್ಲೆಲ್ಲ ಬೆಳೆದಿಲ್ಲ ಅಲ್ವಾ, ಹಾಗಾಗಿ ಅಲ್ಲಿ ಒಳ್ಳಾಡಕ್ಕೆಲ್ಲ ಒಂದು ಸ್ವಲ್ಪ ಮಣ್ಣು ಹತ್ಕೊಳತ್ತೆ ಅಂತ ಹೇಳ್ಬಿಟ್ಟು ನಾವೇನು ಒಳಗೆ ಹೋಗಲಿಲ್ಲ. ಅದಾದಮೇಲೆ ನಾವು ಹಿಂಗೆ ಮುಂದೆ ಬಂದುಬಿಟ್ವಿ. ಇಲ್ಲಿ ಎಷ್ಟು ಅಳಿಲುಗಳನ್ನು ನೋಡ್ತೀರಿ. ನಮ್ಮ ಚಿನ್ನಿ ಅಷ್ಟಿಷ್ಟು ಕೇಕೆ ಹೊಡೆದಿಲ್ಲ ನೋಡ್ಕೊಂಡು ನೋಡಿಕೊಂಡು. ಅವಳಿಗೆ ಏನೋ ಒಂಥರ ಖುಷಿ. ಯಾವಾಗಲೂ ನಾವು ಹೊರ ಕರ್ಕೊಂಬಂದಾಗ ಕೆಳಗೆ ಬಿಡೋದು ತುಂಬಾ ಕಮ್ಮಿ ಅಲ್ವಾ. ನೋಡಿ, ಗೇಟಲ್ಲಿ ತೋರಿಸಿದ್ನಲ್ಲ, ಆ ಹುಡುಗಿಯರು ಇಲ್ಲಿದ್ದಾರೆ. ಬನ್ನಿ ಮುಂದಕ್ಕೆ ಹೇಳ್ತೀನಿ. ನೋಡಿ, ಇಲ್ಲಿಂದ ನಡ್ಕೊಂಡು ಬರೋಕ್ಕೆ ಸ್ಟಾರ್ಟ್ ಮಾಡಿದಳು ನಮ್ಮ ಚಿನ್ನಿ. ಅಪ್ ಟು ನಾವು ಸಹ ರಿಟರ್ನ್ ಬರೋವರೆಗೂ ಅವಳು ಎತ್ಕೊಳ್ಲಿಕ್ಕೆ ಬರಲೇ ಇಲ್ಲ. ತಾನೇ ಒಬ್ಬಳೇ ಓಡಾಡ್ತೀನಿ ಅಂತೇಳಿ ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳಿಗೂ ಸಹ ಏನೋ ಒಂಥರ ಖುಷಿ ಅಲ್ವಾ, ಹಾಗಾಗಿ ನಾವು ಕೈ ಬಿಟ್ವಿ. ನೋಡಿ, ಇದು ಮೇಲಿಂದ ವ್ಯೂ ನೋಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಮೇಲೆ ಹೋಗಲಿಲ್ಲ ಚಿನ್ನಿ ಇರೋದ್ರಿಂದ, ಹಾಗೆ ಹೊರಗಿಂದ. ಬಟ್ ಈಗ ಏನಾರ ಮಳೆ ಇದೆ ಅಲ್ವಾ, ಅಲ್ಲಿ ಒಂದು ಸ್ವಲ್ಪ ಮಣ್ಣು ಗಲೀಜು ಎಲ್ಲ ನಿಂತಿರ್ತಾರೆ ಅಲ್ವಾ, ಗಲೀಜೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಮಣ್ಣೆಲ್ಲ ಹತ್ತಿರುತ್ತೆ ಅಂತ ನಾವು ಮೇಲೆ ಹೋಗಲಿಲ್ಲ. ಅದಾದಮೇಲೆ ರಿಟರ್ನ್ ನಾವು ಮುಂದಕ್ಕೆ ಬಂದುಬಿಟ್ವಿ. ನೋಡಿರಿ, ತುಂಬ ಹಸಿರಿರುತ್ತೆ, ನೋಡಲಿಕ್ಕೂ ಸಹ ತುಂಬ ಚೆನ್ನಾಗಿದೆ. ಅಂದರೆ ಈಗ ಒಂದು ಸ್ವಲ್ಪ ಏನಂತ ಹೇಳಿದ್ರೆ, ಮಳೆಗಾಲ ಬಿಟ್ಬಿಟ್ಟು ಒಂಚೂರು ಮಳೆ ಗಿಳೆ ಮಳೆ ಇಲ್ದಾಗ ಬಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಪಾರ್ಕು ನೋಡಲಿಕ್ಕೆ. ನೋಡಿ, ನಮ್ಮ ಚಿನ್ನಿಗೆ ಅಲ್ಲಿ ನಿಂತ್ಕೊಂಡು ನಾನು ಫೋಟೋ ತೆಗಿತೀನಿ ಅಂದರೆ ಇಲ್ಲ ಅಜ್ಜಿ ಹತ್ರ ಹೋಗ್ತೀನಿ ಅಂತ ಹೇಳಿ ನಮ್ಮ ಅತ್ತೆಯವ್ರು ನಿಂತ್ಕೊತಾರೆ ನೋಡಿರಿ. ಅವಳು ಸಹ ಪಕ್ಕದಲ್ಲಿ ಹೋಗಿ ನಿಂತ್ಕೊತಾಳೆ. ಅಲ್ಲೂ ಸಹ ಒಂದು ಫೋಟೋನ ತೆಗೆದುಕೊಂಡ್ವಿ ನಾವು. ಬಟ್ ನಾನು ಇಲ್ಲೆಲ್ಲ ಬಂದೇ ಇಲ್ಲ. ನಾನು ಫಸ್ಟ್ ಟೈಮ್ ಬಂದಾಗ ಹೇಳಿದೆ ಅಲ್ವಾ, ನಾನು ಚಿನ್ನಿ ಪ್ರೆಗ್ನೆಂಟ್ ಇದ್ದಾಗ ಬಂದಾಗ ನನಗೆ ಸುಸ್ತಾಗಿತ್ತು, ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗ್ಲಿಕ್ಕೆ ಅಂತ ಬಂದಿದ್ದೆ ನಾನು. ಇಲ್ಲೆಲ್ಲ ಒಳಗೆಲ್ಲ ಬರಲೇ ಇಲ್ಲ ನಾನು.
ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ ಇದೇ ಫಸ್ಟ್ ಟೈಮು ನಾನು ಈ ಒಳಗೆಲ್ಲ ನೋಡ್ತಾ ಇರೋದು. ಇದು ರೋಡ್ ಸೈಡೇ ಇರೋದ್ರಿಂದ ವೆಹಿಕಲ್ಸ್ ಎಲ್ಲ ಓಡಾಡೋದೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ. ನೋಡಿ, ಇಲ್ಲಿ ಅಂದರೆ ಇದು ಈ ಕೆರೆನ ಹೂಳೆಲ್ಲ ತೆಗೆದುಬಿಟ್ಟು ರೆಡಿ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ. ನೀರಲ್ಲಿ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ನೋಡಿ, ಇಲ್ಲಿ ನಮ್ಮ ಕಡೆ ಏನಂತೀವಿ ನಾವು, ಆ ಪಕ್ಷಿಗಳ ನೀರಲ್ಲಿರುತ್ತಲ್ವ, ಒಂಥರ ಕೊಕ್ಕರೆ ಥರ ಬಾತ್ಕೋಳಿ ಥರ ಇರುತ್ತಲ್ವ, ಅದಕ್ಕೆ ನಾವು ಗಿಳ್ಮುಳ್ಕ ಅಂತೀವಿ. ಬಟ್ ನಿಮ್ಮ ಕಡೆ ಏನಂತೀರ ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತು ಇಲ್ಲೂ ಸಹ ನೀವು ಕುತ್ಕೊಳ್ಲಿಕ್ಕೆ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಜನ ಏನಾರ ಬಂದರೆ ಇಲ್ಲಿ ಕುತ್ಕೊಳ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಶಿವರಾತ್ರಿ ದಿನ ಸಂಕ್ರಮಣಕ್ಕೆ ಅನಿಸುತ್ತೆ ಮೋಸ್ಟ್ಲಿ ನನ್ನ ಪ್ರಕಾರ. ಇಲ್ಲಿ ಎಲ್ಲರೂ ಊಟನ ಕಟ್ಕೊಂಡು ಬರ್ತಾರೆ ಇಲ್ಲಿ. ಅಂದರೆ ಅವತ್ತು ಹಬ್ಬದ ದಿನ ಬೇರೆ ಕಡೆ ಹೋಗಿ ನೀರಿರುವಂಥ ಜಾಗದಲ್ಲಿ ಹೋಗಿ ಕುತ್ಕೊಂಡು ಮನೆ ಮಂದಿ ಎಲ್ಲ ಊಟ ಗೀಟ ಮಾಡಿಕೊಂಡು ಬರ್ತಾರೆ ಈ ಕೆರೆ ಹೊಳೆ ಇರೋಂಥ ಜಾಗದಲ್ಲಿ. ಇಲ್ಲೂ ಸಹ ನಮ್ಮ ಅತ್ತೆರು ಹೇಳ್ದಂಗೆ ಪ್ರತಿ ವರ್ಷವೂ ಸಹ ಇಲ್ಲಿ ಸಂಕ್ರಮಣಕ್ಕೆ ತುಂಬಾ ಜನ ಇರ್ತಾರೆ ಅಂತ ಹೇಳಿದರು ನಮ್ಮ ಅತ್ತೆಯರು. ಅಂದರೆ ಇಲ್ಲಿ ಅಂದರೆ ಈ ಸುತ್ತಮುತ್ತ ಹುಬ್ಬಳ್ಳಿಯಲ್ಲಿರೋರಿಗೆ ಬೇರೆ ಕಡೆ ಹೋಗಲಿಕ್ಕೆ ಎಲ್ಲೂ ಅಷ್ಟು ನೀರಿಂದು ಇದ್ದಿಲ್ಲಲ್ಲ. ಹೊಳೆ ಕೆರೆ ಅನ್ನೋದು ಇದು ಒಂದೇ ಅಲ್ವಾ ಹೊಳೆ ಕೆರೆ ಇರೋದು. ಕೆರೆ ಇರೋದ್ರಿಂದ ಇಲ್ಲಿಗೆ ಎಲ್ಲ ಜನ ಬರ್ತಾರೆ ಅಂತಲೇ ಹೇಳ್ಬೋದು. ಅದಾದಮೇಲೆ ನಮ್ಮ ಚಿನ್ನಿಗೆ ಸ್ವಲ್ಪ ಆಟ ಆಡಿಸ್ಬೇಕು ಅಂತ ಹೇಳ್ಬಿಟ್ಟು ಬೇರೆ ಕಡೆ ಎಲ್ಲ ಆಟ ಆಡೋದಿದ್ದಾವೆ, ಬಟ್ ಅಲ್ಲಿ ಒಂದು ಸ್ವಲ್ಪ ನೀರೆಲ್ಲ ತುಂಬಿತ್ತು ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಕರ್ಕೊಂಬಂದೆ. ಅವಳನ್ನ ಫಸ್ಟು ಟೈಮ್ ಇದು ಆಟ ಆಡಿಸ್ತಾ ಇರೋದು. ಬಟ್ ಅವಳು ಹೆಂಗೆ ಹಿಡ್ಕೊತಾಳೆ ಅಂತಂದು ಗೊತ್ತಿಲ್ಲ, ಹಾಗಾಗಿ ನಾನು ಜಾಸ್ತಿ ಆಡಲಿಕ್ಕೆ ಬಿಡಲಿಲ್ಲ. ನಾನೇ ಜಾರಿಸ್ಬಿಟ್ಟು ಒಂದೆರಡು ಮೂರು ಸರಿ ಆಡಿಸ್ಬಿಟ್ಟು ರಿಟರ್ನ್ ಕರ್ಕೊಂಬಂದ್ಬಿಟ್ಟೆ ಅವಳಿಗೆ. ಬಟ್ ಅವಳಿಗೆ ಆಡಲಿಕ್ಕೆ ತುಂಬಾ ಖುಷಿ. ಬಟ್ ನನಗೆ ಅಲ್ಲಿ ಆಡಲಿಕ್ಕೆ ಭಯ, ಅವಳು ಹೇಗೆ ಆಡ್ತಾಳೋ ಬಿದ್ದರೆ ಅಂತ ಹೇಳ್ಬಿಟ್ಟು ಭಯದಲ್ಲಿ ನಾನು ಆಡಿಸ್ಲೇ ಇಲ್ಲ ಅವಳನ್ನು. ಅಷ್ಟು ಆಡಿಸ್ಬಿಟ್ಟು ರಿಟರ್ನ್ ಕರ್ಕೊಂಬಂದ್ಬಿಟ್ಟೆ. ಅದಾದಮೇಲೆ ಇಲ್ಲಿ ಮುಂದಿನ ಕಂಬಿಯಲ್ಲಿ ಹತ್ತೀನಿ ಅಂತ ಹೇಳಿದ್ಲು, ಅದ್ರ ಮೇಲೆ ಹತ್ತಿಸ್ದೆ ಸ್ವಲ್ಪ ಹೊತ್ತು. ಸ್ವಲ್ಪ ಹೊತ್ತು ಹತ್ತಿಸಿ ಆಟ ಆಡಿ ಕರ್ಕೊಂಬಂದ್ಬಿಟ್ಟೆ ರಿಟರ್ನ್ ನಾನು. ಅವಳಿಗೆ ಭಾಳ ಖುಷಿ, ಅವಳಿಗೆ ಇಂಥ ಜಾಗದಲ್ಲೆಲ್ಲ ಆಡಬೇಕು. ಅವಳಿಗೆ ನಾವು ಒಂದು ಸ್ವಲ್ಪ ಹೊರಗೆ ಬಿಡೋದು ತುಂಬಾ ಕಮ್ಮಿ ಮನೆಯಲ್ಲಿ. ಅವಳು ಮೇಲಿರೋದ್ರಿಂದ ನಾವು ಕೆಳಗೆ ಹೋಗಲ್ವಲ್ಲ, ಹಾಗಾಗಿ ನಾವು ಮನೆ ಹೊರಗೂ ಬಿಡೋದಿಲ್ಲ. ಆಡಿದ್ರೆ ಮನೆ ಒಳಗೆ ಆಡಬೇಕು. ಹಿಂಗಾಗಿ ನಾವು ಹೊರಗೆ ಕರ್ಕೊಂಬಂದಾಗ ಅವಳಿಗೆ ಏನೋ ಒಂಥರ ಖುಷಿ ಜಾಸ್ತಿ ಅವಳಿಗೆ ಹೊರಗೆ ಬಂದಾಗ. ಅದೇನೋ ಅಂತಾರಲ್ಲ, ಕಪ್ಪೆಲಿರೋ ಬಾವಿನ ಕಪ್ಪೆ, ಬಾವಿಯಲ್ಲಿರುವಂತಹ ಕಪ್ಪೆನ ಹೊರಗೆ ಬಿಟ್ಟರೆ ಹೇಗೆ ಜಿಗಿದಾಡತ್ತೆ, ಹಾಗೆ ನಮ್ಮ ಚಿನ್ನಿನ ನಾವು ಮನೆ ಒಳಗೆ ಇಟ್ಕೊಂಡು ಇಟ್ಕೊಂಡು ಹೊರಗೆ ಬಿಟ್ಟಾಗ ಅವಳಿಗೆ ತುಂಬಾ ಖುಷಿಯಾಗತ್ತೆ. ಅವಳು ಅವ್ರ ಅಜ್ಜಿ ಎಲ್ಲೋ ಹೋಗಿದ್ರು ಅಂತ ಹೇಳ್ಬಿಟ್ಟು ಅವಳು ನನ್ನ ಜೊತೆಲೇ ಬಂದಳು. ಬಟ್ ಅವ್ರ ಅಜ್ಜಿ ಬರೋದು ಕಂಡುಬಿಟ್ಟು ಮತ್ತೆ ರಿಟರ್ನ್ ಹೋಗೇ ಬಿಟ್ಲು ಅವಳು. ಅವ್ರ ಅಜ್ಜಿ ಹತ್ರ ನೋಡಿ ತೋರಿಸ್ತೀನಿ ನೋಡಿ ಎಷ್ಟು ಫಾಸ್ಟಾಗಿ ಹೋಗ್ತಾಳೆ. ನನಗೆ ಅವಳು ಎಲ್ಲಿ ಬೀಳ್ತಾಳೋ ಅನ್ನೋದು ನನಗೆ, ಅವಳಿಗೆ ಅಂತ ಭಯ ಏನೂ ಇಲ್ಲ. ಬಟ್ ಅವ್ರ ಅಜ್ಜಿ ಹತ್ರ ಹೋದ್ಲು, ಮತ್ತೆ ರಿಟರ್ನ್ ಅವ್ರ ಅಜ್ಜಿ ಕರ್ಕೊಂಡು ಮತ್ತೆ ರಿಟರ್ನ್ ಬಂದ್ಲು. ನಾನು ಅಲ್ಲೇ ನಿಂತ್ಕೊಂಡಿದ್ದೀನಿ, ಮತ್ತೆ ರಿಟರ್ನ್ ಬಂದ್ಲು ಅವ್ರ ಅಜ್ಜಿನ ಕರ್ಕೊಂಡು. ಬಟ್ ಅದು ಯಾರ ಹತ್ರನೂ ಹೋಗಲೇ ಇಲ್ಲ. ಲಾಸ್ಟಿಗೆ ಅವಳು ನಡ್ಕೊಂಡು ಓಡಾಡಿ ಓಡಾಡಿ ರಾತ್ರಿ ಎಲ್ಲ, ರಾತ್ರಿಯೂ ಸಹ ಅವಳಿಗೇನು ಕೈಕಾಲು ನೋವು ಆಗಲೇ ಇಲ್ಲ. ಆರಾಮಾಗಿ ಮಕ್ಕೊಂಡ್ಲು ಒಂದು 11 ಗಂಟೆಗೆ. ನೋಡಿ.
ಇಲ್ಲಿ ಒಂಥರ ಸೇತುವೆ ಥರ ಮಾಡಿದ್ದಾರೆ ನೀರಿಂದು. ನೋಡಲಿಕ್ಕೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೀರಿಂದೆಲ್ಲ ಪಾರ್ಕನ್ನು ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಮಳೆ ಗಿಳೆ ಬಂದರೆ ನೆನೆಲಿಲ್ದ ಥರ ವ್ಯವಸ್ಥೆನೂ ಮಾಡಿದ್ದಾರೆ. ಬಿಸಿಲಿಗಾಗಿರ್ಬೋದು, ಮಳೆಗಾಗಿರ್ಬೋದು ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಗಿಡಗಳನ್ನು ಸಹ ತುಂಬ ಚೆನ್ನಾಗಿ ಹಾಕಿದ್ದಾರೆ. ತುಂಬ ಚೆನ್ನಾಗಿ ನಾನು ಕೆಲವೊಂದು ಗಿಡಗಳನ್ನು ನೋಡಿರಲಿಲ್ಲ, ಫೋಟೋದಲ್ಲಿ ನೋಡಿದ್ದೆ. ಆ ಥರ ಗಿಡಗಳನ್ನೆಲ್ಲ ನಾನು ಇಲ್ಲಿ ನೋಡಿದೆ ಅಂತಲೇ ಹೇಳ್ಬೋದು. ನಿಮಗೆ ಒಂದು ತಮ್ಮನೇಲಿ ಒಂದು ಫೋಟೋ ಹಾಕಿದ್ದೀನಿ, ನಿಮಗೆ ನೋಡಿರಿ. ಅದು ಫುಲ್ಲು ಯೆಲ್ಲೋ ಕಲರ್ ಹೂ ಬಿಡುವಂತಹ ಗಿಡ, ಅದು ಎಲೆನೇ ಕಾಣಿಸೋದಿಲ್ಲ. ಈಗ ಚಿಗುರು ಇರೋದ್ರಿಂದ ಏನಾಗಿದೆ ಅಂದರೆ ಅದು ಎಲೆಗಳಿದೆ, ಬಟ್ ಅದು ಹೂ ಬಿಟ್ಟಾಗ ಎಲೆಗಳೇ ಕಾಣಿಸೋದಿಲ್ಲ, ಅಷ್ಟು ಹೂಗಳೇ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಅಂಥ ಗಿಡಗಳನ್ನೆಲ್ಲ ಇಲ್ಲಿ ನೆಟ್ಟಿದ್ದಾರೆ. ನನಗೆ ತುಂಬಾ ಇಷ್ಟ ಆಯಿತು. ಇನ್ನೂ ಒಂದು ಏನಂತ ಹೇಳಿದ್ರೆ, ಇಲ್ಲಿ ಆಲ್ಮೋಸ್ಟ್ 75% ಈಗ ಹೋಗಿದ್ದಾಗ ಕಾಲೇಜ್ ರಜಾ ಅಲ್ವಾ, ಹಾಗಾಗಿ ಅಷ್ಟು ಹುಡುಗರಿಲ್ಲ. ಇದು ನೋಡಿ ಮುಟ್ರು ಮುನಿ ಅಂತ ಹೇಳ್ಬಿಟ್ಟು, ನಮ್ಮ ಕಡೆ ಮುಟ್ರು ಮುನಿ ಅಂತ ಹೇಳ್ತೀವಿ. ಮುಟ್ಟದಷ್ಟೇ ಅದು ಮಡಚ್ಕೊಂಡ್ಬಿಡತ್ತೆ, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದು ನಾನು ತುಂಬ ಇಲ್ಲಿಗೆ ಧಾರವಾಡದಲ್ಲಿ ನಾನು ನೋಡಿದ್ದು ಹುಬ್ಳಿಯಲ್ಲಿ ತುಂಬ ಕಮ್ಮಿ, ಹಾಗಾಗಿ ಅದನ್ನು ತೋರಿಸ್ದೆ. ಅದೇ ಹೇಳಿದ್ನಲ್ವ, ಕಾಲೇಜು ಈಗ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಅಷ್ಟು ಹುಡುಗರಿಲ್ಲ ಇಲ್ಲಿ. ಕಾಲೇಜು ಸ್ಟಾರ್ಟ್ ಆದಮೇಲೆ ಇಲ್ಲಿ ತುಂಬಾ ಹುಡುಗರು ಇರ್ತಾರೆ. ನಾನು ಅಲ್ಲಿ ತೋರಿಸಿದೆ ಅಲ್ವಾ ಗೇಟಲ್ಲಿ ಒಂದು ಈ ಹುಡುಗಿಯರನ್ನ ನೋಡ್ಕೊಳ್ಳಿ ಅಂತ. ಪಾಪ ಅಲ್ಲೇ ಇಬ್ಬರದು ಬರ್ತಡೇ ಇತ್ತು. ಸೊ ಅವರು ಕೇಕ್ ಕಟ್ ಮಾಡ್ತಾಯಿದ್ರು. ಅವ್ರಿಗೆ ಕೇಳಿದೆ ನಾನು ವೀಡಿಯೋ ಮಾಡ್ಬೋದಾ ಅಂತ. ಹಾಂ, ಮಾಡ್ಕೊಳ್ರಿ ಅಕ್ಕ ಅಂತ ಹೇಳಿದ್ರು. ಪಾಪ ಅವ್ರು ನಮ್ಮ ಕಡೆಯಿಂದ ಅವರಿಗೆ ಒಂದು birthday wishes, happy birthday girls. ಅವರಿಬ್ಬರದು ಸಹ ಬರ್ಡೇ ಇತ್ತು, ಹಾಗಾಗಿ ಅದು ಒಂದು ವಿಡಿಯೋನ ಮಾಡ್ಕೊಂಡು ಬಂದೆ ನಾನು. ಅದಾದಮೇಲೆ ನೋಡಿ ಇಲ್ಲೂ ಸಹ ಒಂದು 2-3 ಥರದ್ದು ಮೇಲೆ ಅಂದರೆ ಏನು ಈ ಥರ ತೋರಿಸ್ತಾ ಇದ್ದೀನಿ ಅಲ್ವಾ, ಮೇಲೆ ನಿಂತ್ಕೊಂಡು ನೋಡುವಂಥದ್ದು. ಈಗ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳೋರು ಸಹ ಅಲ್ಲಿ ಮೇಲೆ ಹತ್ಕೊಂಡು ಸೆಲೆಬ್ರೇಷನ್ನ ಮಾಡ್ಕೊಬೋದು. ಅಲ್ಲಿಂದ ನೋಡಿದ್ರೆ ವ್ಯೂ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನೊಂದು ಏನಂತ ಹೇಳಿದ್ರೆ, ಅದೇ ಹೇಳಿದ್ನೆ ಅಲ್ವಾ, ಈಗ ಮಳೆ ಇರೋದ್ರಿಂದ ಏನಾಗಿದೆ ಅಂದರೆ ಅಲ್ಲಿ ಮೇಲೆ ಹತ್ಲು ಕೂರ್ಲಿಕ್ಕೆಲ್ಲ ಮಳೆ ಬಂದಾಗ ನಿಂತ್ಕೊಂಡು ನಿಂತ್ಕೊಂಡು ಗಲೀಜು ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಅಲ್ಲಿ ನಿಂತ್ಕೊಳ್ಲಿಕ್ಕೆ ಅಷ್ಟು ಇದಿಲ್ಲ ಅಂತಲೇ ಹೇಳ್ಬೇಕು. ಕುತ್ಕೊಳ್ಲಿಕ್ಕೆಲ್ಲ ಅಷ್ಟು ಅನುಕೂಲ ಇಲ್ಲ. ಅದು ನೆಲ ಒರ್ಸೋಕ್ಕೆ ಒರೆಸ್ತಾರೋ ಇಲ್ಲೋ ಗೊತ್ತಿಲ್ಲ. ಪಾರ್ಕಿಗೆ ನೂರಾರು ಜನ ಬಂದು ಹೋಗ್ತಾ ಇರ್ತಾರೆ, ಪಾಪ ಎಷ್ಟು ಅಂತ ಅವರು ಕ್ಲೀನ್ ಮಾಡಬೇಕು ಅಲ್ವಾ. ನೋಡಿ ಇದೇ ಮರ ನಾನು ತಮ್ಮನೇಲಿ ಹಾಕಿದ್ದೀನಿ ನೋಡಿ, ಇದೇ ಮರ. ಈ ಮರದ ಹೂವು ತುಂಬ ಹೂವಾದಾಗ ಎಲೆಗಳೇ ಕಾಣಿಸೋದಿಲ್ಲ ಈ ಮರದಲ್ಲಿ. ಈ ಮರದ ಹೂವಿನ ಹೆಸರು ಏನೋ ಹೇಳ್ತಾರೆ, ಅಷ್ಟು ನೆನಪಿಲ್ಲ ನನಗೆ. ಲಾಸ್ಟ್ ಟೈಮ್ ನಾನು ಒಂದು ವಿಡಿಯೋದಲ್ಲಿ ನೋಡಿದ್ದೆ ಈ ಮರದ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹೂವು ಬಿಟ್ಟಾಗ ಅಂದರೆ ಎಲೆಗಳು, ಒಂದು ಎಲೆಗಳು ಸಹ ಕಾಣಿಸೋದಿಲ್ಲ ನೋಡಿ. ಇದು ಆ ಕಡೆ ಈ ಕಡೆ ಕೂರ್ಲಿಕ್ಕೆ ಅಂತೇಳಿ ಮಾಡಿದ್ದಾರೆ. ಇಲ್ಲಿ ಬಳ್ಳಿಯ ರೀತಿಯಲ್ಲಿ ಒಂದು ಬಳ್ಳಿನ ಹಬ್ಸಿದ್ದಾರೆ ಹೂವಿಂದು, ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆ. ನೋಡಿ ಇದೇ ನಾನು ಹೇಳಿದ್ದು ಗಿಳ್ಮುಳ್ಕ ಅಂತ ಹೇಳ್ಬಿಟ್ಟು. ಬಟ್ ನಿಮ್ಮ ಕಡೆ ನೀವು ಏನಂತ ಕರಿತೀರ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ನಾವು ಗಿಳ್ಮುಳ್ಕ ಅಂತೀವಿ. ನಾವು ಸಣ್ಣ ಹುಡುಗರಿದ್ದಾಗ ಅಜ್ಜಿ ಊರಿಗೆ ಹೋದಾಗ ಕೆರೆಯಲ್ಲಿ ಇಂಥ ಪಕ್ಷಿಗಳು ಇರ್ತಿದ್ವು. ಅವಕ್ಕೆ ನಾವು ಅಂತಿದ್ವಿ, ಗಿಲ್ಮುಳ್ಕ ಗಿಲ್ಮುಳ್ಕ ನನ್ನ ಉಂಗುರ ಕೊಡ್ತೀನಿ ನಿನ್ನ ಉಂಗುರ ಕೊಡು ಅಂತ ಕೇಳ್ತಾ ಇದ್ವಿ ನಾವು ಆಗ. ಬಟ್ ಈಗೆಲ್ಲ ಅದೆಲ್ಲ ಮಕ್ಳುಗಳು ನೋಡೇ ಇರೋದಿಲ್ಲ ಬಿಡಿ, ನಾವು ಹೊರಗೆ ಕರ್ಕೊಂಬರೋದೇ ತುಂಬ ಅಪರೂಪ ಅಲ್ವಾ. ಹಾಗಾಗಿ ಮಕ್ಳಿಗೆ ಇಂಥವೆಲ್ಲ ನೋಡೋಕ್ಕೆ ಸಿಗೋದು ತುಂಬಾ ಅಪರೂಪ ಅಂತಲೇ ಹೇಳ್ಬೋದು. ಆ ಕಡೆ ಸೈಡು ಈಗ ಹಸ್ರು ಗಿಡಗಳದ ಹಾಕಿದ್ದಾರೆ, ಅಲ್ಲಿ ಈ ಪಕ್ಷಿಗಳು ತುಂಬಾ ಕೂತ್ಕೊಂಡಿದ್ವು, ಒಟ್ಟು ನಾವು ನೋಡಲಿಕ್ಕಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾವು ಮಧ್ಯಾಹ್ನಕ್ಕೆ ಸ್ವಲ್ಪ ಟಿಫನನ್ನು ಕಟ್ಕೊಂಡು ಹೋಗಿದ್ವಿ. ಮಧ್ಯಾಹ್ನ ಸ್ವಲ್ಪ ಹೊತ್ತು ಕೂತ್ಕೊಂಡು ಟಿಫನ್ನೆಲ್ಲ ಮಾಡಿಬಿಟ್ಟು ಚಿನ್ನಿಗೂ ಸಹ ಹಣ್ಣೆಲ್ಲ ತಿನ್ನಿಸ್ಬಿಟ್ಟು ಆಮೇಲೆ ರಿಟರ್ನ್ ಹೊರಟ್ಬಿಟ್ವಿ ನಾವು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಸುತ್ತಮುತ್ತ ಯಾರೆಲ್ಲ ಈ ಪಾರ್ಕ್ನ ನೋಡಿಲ್ಲ, ಉಣಿಕಲ್ ಕೆರೆನ ಒಂದ್ಸರಿ ವಿಸಿಟ್ ಮಾಡಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.